ಆ ಇಬ್ಬರು ಮಕ್ಕಳನ್ನು ಸಂತೈಸಿ, ನಿಮಗೇನು ಉಡುಗೆ ಬೇಕೇ, ತೊಡಿಗೆ ಬೇಕೇ, ಬಂಗಾರ ಬೇಕೇ, ಏನು ಬೇಕು ಹೇಳಿ, ಅದನ್ನು ನಾನು ಕೊಡ್ತೀನಿ, ಬನ್ನಿ ಮಕ್ಕಳೇ, ನೀವು ದುಃಖ ಪಡಬಾರದು, ನೀವು ಅಳುವುದನ್ನು ನಾನು ನೋಡೋಕ್ಕಾಗಲ್ಲ ಅಂತ ಹೇಳಿ ಆ ಇಬ್ಬರು ಮಕ್ಕಳನ್ನು ತಬ್ಬಿಕೊಂಡಂಥ ಯಾವ ಮಹಾಮಂತ್ರಿಗಳು ಶಿವನಲ್ಲಿ ಮೊರೆ ಇಡ್ತಾರೆ. ಹೇ ಶಿವನೇ, ಶಂಕರನೇ, ಮಕ್ಕಳೇ ಇಲ್ಲದ ನನಗಿದೊಂದು ಸಂಸಾರವನ್ನು ಕಟ್ಟಾಕ್ಬಿಟ್ಟಲ್ಲಪ್ಪ. ಈ ಮಕ್ಕಳು ಕೇಳುವ ಪ್ರಶ್ನೆಗೆ ನಾನೇನು ಉತ್ತರವನ್ನು ಕೊಡ್ಲಿ? ತಂದೆಯಲ್ಲಿ ತಾಯಿಯಲ್ಲಿ ಅಂತ ಕೇಳ್ತಾ ಇದ್ದಾರೆ, ಏನು ಉತ್ತರವನ್ನು ಕೊಡ್ಲಿ ಎಂಬುದಾಗಿ ಆ ಮಕ್ಕಳನ್ನ ಉಪಾಯದಿಂದ ಬಹಳ ಬಹಳವಾಗಿ ಆ ಮಕ್ಕಳನ್ನು ಉಪಾಯ ಮಾಡಿ ಉಪಾಯ ಮಾಡಿ ಮಂತ್ರಿಗಳು ಹೇಳ್ತಾರೆ, ನೀವೇನು ದುಃಖ ಪಡಬೇಡಿ, ನಾನಿದ್ದೀನಿ, ನಿಮಗೇನು ಬೇಕು ಹೇಳಿ ನಾನು ಕೊಡ್ತೀನಿ, ಬನ್ನಿ. ವರ್ಣ ಮಾತ್ರಂ ಗುರು. ಮಕ್ಕಳನ್ನ ಹುಟ್ಟಿಸಿದ ಮೇಲೆ ಎರಡು ಅಕ್ಷರವನ್ನು ಕಲಿಸಬೇಕಾದ್ದು ತಂದೆ ತಾಯಿಗಳ ಕರ್ತವ್ಯ. ತಂದೆ ತಾಯಿಗಳೇ ಇಲ್ಲದೆ ಈ ಮಕ್ಕಳಿಗೆ ತಂದೆ ತಾಯಿ ಎಲ್ಲ ನಾನೇ ಆಗಿದ್ದೀನಿ ಅಂತ ಹೇಳಿ ಗುರುಗಳ ಹತ್ತಿರ ಕರೆತಂದು ಯಾವ ನಲ್ಲರಾಜ ನಲ್ಲತಂಗ ಇಬ್ಬರಿಗೂ ವಿದ್ಯಾಭ್ಯಾಸಕ್ಕಾಗಿಬಿಟ್ಟಿದ್ದಾರೆ. ಎಲ್ಲ ವಿದ್ಯೆಯನ್ನು ಕಲಿತು ಪಾರಂಗತರಾಗ್ತಾ ಇದ್ದಾರೆ. ದಿನೇ ದಿನೇ ಕಳೆಯುತ್ತಿದೆಯಂತೆ. ಗುರುಗಳಿಗೆ ಕೊಡಬೇಕಾದ ಗುರುದಕ್ಷಿಣೆ ಕೊಟ್ಟು ಆ ವಿದ್ಯಾವಂತರಾದ ಮೇಲೆ ಅರಮನೆಗೆ ಕರೆತಂದಂತವರಾಗಿದ್ದಾರೆ. ಯಾರೋ? ಮಹಾಮಂತ್ರಿಗಳು. ಒಂದಾನೊಂದು ದಿವಸ ನೋಡ್ರಿ, ಶುರು ಮಾಡಿದ್ರಲ್ರಿ ಇವರು.
ಏ ಯಾರೋ ಮಾತಾಡ್ತಾರೋ
ಅವ್ರು ಇನ್ನೂ ಏನೋ ಒಪ್ಪ ಮಾಡ್ತಾವ್ರೆ, ಅದೇನೋ ಒಪ್ಪ ಮಾಡ್ತಾವ್ರೆ ಅವರು, ಅದ್ರ ಸುದ್ದಿ ಮಾತಾಡ್ತಾವ್ರೆ.
ಹಾಂ,
ಬೆಳಿಗ್ಗೆ ಟೈಮ್ ಸಿಗಲ್ವಲ್ಲ.
ಟೈಮ್ ಸಿಗಲ್ಲ, ಈಗ ಒಪ್ಪ ಮಾಡಕ್ಕೆ ಹೋದವ್ರೆ.
ತೂತು ಒಲೆ ಕೆಡಿಸ್ತಂತೆ, ಮಾತು ಮನೆ ಕೆಡಿಸ್ತಂತೆ, ಮಧ್ಯೆ ಗಾದಿಯದೆ.
ಹಾಂ,
ಮಾತಾಡಬಾರ್ದು.
ನಿಧಾನಕ್ಕೆ ಮಾಡ್ರವ ಒಪ್ಪನ.
ನಲರಾಜನ ಕತೆ, ನಲ್ಲತಂಗಾದೇವಿಯ ಕತೆ ಎಷ್ಟು ಕಷ್ಟದ ಕತೆ ತಿಳ್ಕೋಬೇಕು. ಆ ತಿಳಿದಾಗಲೇ ಅದಕ್ಕೆ ಬೆಲೆ.
ಏನು ತಿಳಿಯೋದಿಲ್ಲ ಬಿಡಿ.
ಆ ತಬ್ಬಲಿಯಾದ ಎರಡು ಮಕ್ಕಳು ಕೂಡ ತಾತ ನನಗೆ ಅಮ್ಮ ಬೇಕು ಅಪ್ಪ ಬೇಕು ಅಂದಾಗ ಎಷ್ಟು ಕರುಳು ಕತ್ತರಿಸ್ದಂಕಾಗುತ್ತೆ. ಇಲ್ಲ ಮಕ್ಕಳೇ, ನಿಮ್ಮ ತಂದೆ ತಾಯಿಗಳು ತೀರ್ಥಯಾತ್ರೆಗೆ ಹೋಗಿದ್ದಾರೆ ನೋಡಿ, ದೇವರ ಸಮಾನ ಮಕ್ಕಳು ಏನನ್ನು ಹೇಳಿದ್ರು ಉಂಡು ಬಿಡ್ತವೆ. ಹಿರಿಯರು ಏನೇ ಹೇಳಿದ್ರು ಕೂಡ ಹೌದಾ ಅಂತವೆ. ಹಾಗೆ ಅದಕ್ಕೋಸ್ಕರ ಮಕ್ಕಳನ್ನು ದೇವರಿಗೆ ಹೋಲಿಸಿದ್ದಾರೆ. ಈ ಕಡೆ ಯಾವ ಮಹಾಮಂತ್ರಿಗಳು ಸಕಲ ವಿದ್ಯೆಯನ್ನ ಕಲಿಸಿ ಆ ಮಕ್ಕಳನ್ನ ಅರಮನೆ ಕರ್ಕೊಂಡು ಬರ್ತಾರೆ. ಸಿಂಹಾಸನಾಧೀಶನ ಕುಳಿತಿದ್ದ ಮಹಾರಾಜನಿಗೆ ಹೇಳ್ತಾರೆ, ನಲರಾಜ, ಈ ರಾಜ್ಯಕ್ಕೆ ನೀನು ಅಧಿಪತಿಯಾಗಿ ಈ ರಾಜ್ಯಕ್ಕೆ ಒಡೆಯನಾಗಿ ಪ್ರಜೆಗಳನ್ನು ಕಾಪಾಡುವ ಭಾರ ನಿನ್ನದಪ್ಪ ಅಂದಾಗ, ತಾತ ತಂದೆ ಇರುವಾಗಲೇ ರಾಜ್ಯದ ಆಸೆ ನನಗೇಕೆ? ನಲರಾಜ ಏನು ಹೇಳ್ತಾ ಇದೆಯಪ್ಪ? ತಂದೆ ತಾಯಿಗಳ್ಯಾರು ನಿಮಗಿಲ್ಲ ಕಾಣೋ, ತಬ್ಬಲಿಯೋ ತಂದೆ ತಾಯಿ ಯಾರು ನಿಮಗಿಲ್ಲ ಕಣಪ್ಪ, ನೀವಿಬ್ಬರು ತಬ್ಬಲಿ ಮಕ್ಕಳು. ತಾತ ಹೌದಪ್ಪ, ವೀರಾವೇಶದಿಂದ ರಣರಂಗದಲ್ಲಿ ಹೋರಾಡುವಾಗ ಮೋಸಗಾರರು ಬಾಣವನ್ನು ಬಿಟ್ಟು ಹಿಂಬದಿಯಿಂದ ನಿಮ್ಮ ತಂದೆಯನ್ನು ಕೊಂದು ಬಿಟ್ರು. ಪತಿ ಇಲ್ಲದ ಮೇಲೆ ಕ್ಷಿತಿಯೊಳಗೆ ನಾ ಬದುಕಿರಬಾರದು ಅಂತ ಹೇಳಿ ನಿಮ್ಮ ತಾಯಿಯೂ ಕೂಡ ಸಗಮನವಾಗೋದ್ಲು. ತಂದೆ ತಾಯಿ ಯಾರು ನಿಮಗಿಲ್ಲಪ್ಪ, ನೀವು ತಬ್ಬಲಿ ಮಕ್ಕಳು ಅಂದಾಗ ಯಾವ ನರರಾಜ ಹೇಳ್ತಾನೆ, ಹೇ ಪರಮಾತ್ಮ, ತಂದೆ ತಾಯಿಗಳೇ ಪ್ರತ್ಯಕ್ಷ ದೇವರು ಅಂತ ವೇದಗಳು ಶ್ರುತಿಗಳು ಎಲ್ಲ ಸಾರಿ ಹೇಳ್ತವೆ.
ಆಯ್ತು.
ಇಂತಹದ್ರಲ್ಲಿ ಅಂತಹ ತಂದೆ ತಾಯಿಗಳನ್ನ ನಮ್ಮ ಕೈಯಿಂದ ಕಿತ್ಕೊಂಡ್ಬಿಟ್ಟ ಪರಮಾತ್ಮ ಎಂಬುದಾಗಿ ಯಾವ ರೀತಿಯಲ್ಲಿ ಪ್ರಲಾಪ ಮಾಡ್ತಾರೆ ಅಂದ್ರೆ, ತಾಯಿ ತಂದೆಯ ಸೇವೆಯ ಯೋಗ ಬರಬಾರದೆ ಈ ಬಾಳಿನಲ್ಲಿ ಬೇಗ, ತಾಯಿ ತಂದೆಯ ಸೇವೆಯ ಯೋಗ ಬರಬಾರದೆ ಈ ಬಾಳಿನಲ್ಲಿ ಬೇಗ, ತಾಯಿ ತಂದೆಯ ಸೇವೆಯ ಯೋಗ. ವೇದ ಸಾರುವ ದೇವರೇ ತಾಯಿ, ಜ್ಞಾನದಾತ ಗುರುದೇವನೇ ತಂದೆ. ವೇದ ಸಾರುವ ಪ್ರೇಮ ಸಾಗರ ಮೂರ್ತಿ ಅವರ ಕಾಂಬೆನೆ ಕಡು ಪಾಪಿ ನಾನು. ಪ್ರೇಮ ಸಾಗರ ಮೂರ್ತಿ ಅವರ ಕಾಂಬೆನೆ ಕಡು ಪಾಪಿ ನಾನು. ತಾಯಿ ತಂದೆಯ ಸೇವೆಯ ಯೋಗ ಬರಬಾರದೆ ಬರಬಾರದೆ ಈ ಬಾಳಿನಲ್ಲಿ ಬೇಗ, ತಾಯಿ ತಂದೆಯ ಸೇವೆಯ ಯೋಗ. ವೇದ ಸಾರುವ ದೇವರೇ ತಾಯಿ, ಜ್ಞಾನದಾತ ಗುರುದೇವನೇ ತಂದೆ. ವೇದ ಸಾರುವ ಪ್ರೇಮ ಸಾಗರ ಮೂರ್ತಿ ಅವರ ಕಾಂಬೆನೆ ಕಡು ಪಾಪಿ ನಾನು. ಪ್ರೇಮ ಸಾಗರ ಮೂರ್ತಿ ಅವರ ಕಾಂಬೆನೆ ಕಡು ಪಾಪಿ ನಾನು. ತಾಯಿ ತಂದೆಯ ಸೇವೆಯ ಯೋಗ ಬರಬಾರದೆ ಈ ಬಾಳಿನೊಳು ಬೇಗ, ತಾಯಿ ತಂದೆಯ ಸೇವೆಯ ಯೋಗ. ನಾನು ಮಾಡಿದ ಕರ್ಮದ ಒರೆಯ ಇನ್ನಾದರೂ ಈ ಲೋಕದಲ್ಲಿ ಬರುವ, ನಾನು ಮಾಡಿದ ದಾರೆ ದಾರೆ ಕಂಬನಿಯು ನಿಲ್ದೋ, ಪಾಪಿಯು ನೀನೋ ಫಲಭೋಗಿಸೋ ಎಲ್ಲೋ. ಪಾಪಿಯು ನೀನೋ ಫಲಭೋಗಿಸೋ ಎಲ್ಲೋ, ಸಾರಿ ಏಳುತ್ತ ಜಾರುದಿಹುದು, ಸಾರಿ ಏಳುತ್ತ ಜಾರುದಿಹುದು ಶಾಂತಿಯ ನೆಲೆಯೊಂದ ಕಾಣೆ. ತಾಯಿ ತಂದೆಯ ಸೇವೆಯ ಯೋಗ ಬರಬಾರದೆ ಈ ಬಾಳಿನಲ್ಲಿ ಬೇಗ, ತಾಯಿ ತಂದೆಯ ಸೇವೆಯ ಯೋಗ ಶುಭ ಯೋಗ ಆಯೋ. ಪೂರ್ವಾರ್ಜಿತದ ಪುಣ್ಯ ಇರಬೇಕು. ಆ ತಂದೆ ತಾಯಿಗಳ ಸೇವೆಯನ್ನ, ತಂದೆ ತಾಯಿಗಳ ಪಾದ ಸೇವೆಯನ್ನ, ಅವರನ್ನ ಕಾಪಾಡ್ತಕ್ಕಂಥ ಭಾಗ್ಯ ಇದೆಯಲ್ಲ, ಆ ಭಾಗ್ಯ ಪಡ್ಕೋಬೇಕಾದ್ರೆ ಪೂರ್ವಾರ್ಜಿತದ ಪುಣ್ಯ ಫಲ ನಮಗಿರಬೇಕು. ಹೇ ಭಗವಂತ, ಅಂತಹ ತಂದೆ ತಾಯಿಗಳ ಸೇವೆ ಮಾಡ್ತಕ್ಕಂಥ ಭಾಗ್ಯವನ್ನು ನಮ್ಮ ಕೈಯಿಂದ ಕಿತ್ಕೊಬಿಟ್ಟಲ್ಲ. ನಾವು ಯಾವ ಪಾಪ ಮಾಡಿದ್ದೋ, ಯಾವ ಅಪರಾಧಕ್ಕಾಗಿ ನಮಗೆ ಈ ಕಷ್ಟವನ್ನು ಕೊಟ್ಟೆ ಅಂತ ಹೇಳಿ ಯಾವ ನಲರಾಜ ದುಃಖ ಪಡ್ತಾ, ತಾತ ಆದರೆ ನನ್ನದೊಂದು ಮಾತು ನಡೆಸ್ಕೊಡ್ತೀಯಾ? ಹೇಳಪ್ಪ. ಈ ಮಾತ ಹೇಳದಿರೋ ನನ್ನ ತಂಗಿಗೆ ತಾತ, ತಾತ, ಈ ಮಾತನ್ನು ಮಾತ್ರ ನನ್ನ ತಂಗಿ ಹೇಳ್ಬೇಡ ತಾತ. ಯಾವ ಮಾತನ್ನಪ್ಪ? ತಂದೆ ತಾಯಿಗಳ್ಯಾರು ನಮಗಿಲ್ಲ, ನೀವು ತಬ್ಬಲಿ ಮಕ್ಕಳು ಅಂತ ಮಾತ್ರ ಹೇಳಬೇಡ ತಾತ. ಯಾಕಪ್ಪ? ಈ ಮಾತನ್ನು ಕೇಳಿದೊಡನೆ ನನ್ನ ತಂಗಿ ಅದೇ ದುಃಖದಲ್ಲಿ ಕಣ್ಣೀರಿನ ಕೈ ತೊಳೆಯುತ್ತಾ ಕಣ್ಣೀರನ್ನ ಹರಿಸುತ್ತಾ ಕುಳಿತು ಬಿಡ್ತಾಳೆ ತಾತ. ಅನ್ನಾಹಾರ ಊಟವನ್ನೆಲ್ಲ ಬಿಟ್ಟು ಬಿಡ್ತಾಳೆ. ಅವಳಳುವುದನ್ನು ನಾನು ನೋಡೋಕ್ಕಾಗಲ್ಲ, ಅದಕ್ಕಾಗಿ ಮಾತ್ರ ಈ ಮಾತನ್ನು ಹೇಳಬೇಡ, ನಮ್ಮಿಬ್ಬರಿಗೆ ಮಾತ್ರ ತಿಳಿದಿರಲಿ ಅಂತ ಹೇಳಿ ಒಪ್ಪಿದನಂತೆ ಯಾವ ಮಹಾಮಂತ್ರಿಗಳು.
ಶುಭ ಮುಹೂರ್ತ, ಶುಭ ನಕ್ಷತ್ರ, ಶುಭ ತಾರ, ಶುಭದೊಳಗೆ ಯಾವ ನಲರಾಜನಿಗೆ ಆ ತಾಮ್ರಿಂದ ಪಟ್ಟಣದ ಪಟ್ಟಾಭಿಷೇಕವನ್ನು ಏರ್ಪಾಟು ಮಾಡಿ ಲಲಿತೆ ಎಂಬ ಕನ್ಯಾರತ್ನವನ್ನು ತಂದು ಲಗ್ನವನ್ನು ಕೂಡ ನೆರವೇರಿಸಿದ್ದಾರೆ ಮಂತ್ರಿಗಳು. ಸತಿ ದಂಪತಿಗಳೀರ್ವರು ರತಿ ಕ್ರೀಡೆಗಳಿಂದ ರಮಿಸುತ್ತಾ ಆನಂದವಾಗಿ ಸತಿ ದಂಪತಿಗಳು ಸುಖವಾಗಿದ್ದಾರೆ. ಯಾರು? ನಲರಾಜ ಮತ್ತೆ ಲಲಿತೆ. ಈರುವರು ಸುಖವಾಗಿರಬೇಕಾದರೆ ಸಿಂಹಾಸನಾಧೀಶನ ಕುಂತಿದ್ದಾನೆ ಮಹಾರಾಜ. ಒಂದು ಒಂದಾನೊಂದು ದಿವಸ ಪಕ್ಕದಲ್ಲಿ ಈ ಕಡೆ ಮಂತ್ರಿಗಳು, ಆ ಕಡೆ ಸೇನಾಪತಿಗಳು, ಈ ಕಡೆ ಇನ್ನು ಕೆಲವು ಹಿರಿಯರೆಲ್ಲ ಸೇರಿದ್ದಾರೆ. ತಾತ, ಏನಪ್ಪ ಹೇಳು ಮಹಾರಾಜ. ಹದಿನಾರು ತುಂಬಿದ ಅರೆಯದ ಹೆಣ್ಣು ಅರಮನೆಯೊಳಗಿರದು ಹುಟ್ಟಿದ ಮನೆಗೆ ದೋಷವೆಂಬುದು ನಿಜವೇ ತಾತ? ದ ಹದಿನಾರು ತುಂಬಿದ ಹರೆಯದ ಹೆಣ್ಣು ಮಕ್ಕಳು ಅರಮನೆಯೊಳಗೆ ಇದ್ರೆ ಹುಟ್ಟಿದ ಮನೆಗೆ ದೋಷ ಅಂತ ಶಾಸ್ತ್ರಕಾರ ಹೇಳ್ತಾರೆ, ಇದು ನಿಜವೇ ತಾತ? ಹಾಗೆ ಮಹಾಮಂತ್ರಿಗಳು ಹೇಳಿದರು, ನಿಜನಲ್ಲ ರಾಜ. ಪ್ರಾಪ್ತ ವಯಸ್ಸಿಗೆ ಬಂದಂಥ ಹೆಣ್ಣು ಮಕ್ಕಳು ಆಯಾಯ ಕಾಲಕ್ಕೆ ಹುಕ್ಕಿದ ನದಿ ಹರಿದು ಹೋಗಿ ಸಮುದ್ರವನ್ನು ಸೇರುವ ಹಾಗೆ ವಯಸ್ಸಿಗೆ ಬಂದಂಥ ಹೆಣ್ಣು ತನ್ನ ತಂದೆ ಮನೆಯನ್ನು ಬಿಟ್ಟು ಆ ವಯಸ್ಸಿಗೆ ತಕ್ಕಂತೆ ತನ್ನ ಗಂಡನ ಜೊತೆಯಲ್ಲಿ ಬಾಳ್ವೆ ಮಾಡಿದರೆ ಆ ಹೆಣ್ಣಿಗೆ ಶ್ರೇಯಸ್ಸು ಕಣಪ್ಪ, ಆ ಹೆಣ್ಣಿಗೆ ಶ್ರೇಯಸ್ಸು. ಹಾಗಾದರೆ ನನ್ನ ತಂಗಿ ಪ್ರಾಪ್ತ ವಯಸ್ಕಳಾಗಿದ್ದಾಳೆ, ಆದರೆ ಅವಳ ಮದುವೆ ವಿಚಾರವಾಗಿ ನೀವೇನು ಮಾತನಾಡ್ತಾ ಇಲ್ವಲ್ಲ ತಾತ? <laughs> ನಲರಾಜ, ಆ ಮಾತು ನಿನ್ನ ಬಾಯಿಂದ ಬರಲಿ ಅಂತ ನಾನು ಇದುವರೆಗೂ ಕಾಯ್ತಾ ಇದ್ನಪ್ಪ. ನೀನು ಅಪ್ಪಣೆಯನ್ನು ಕೊಟ್ಟಿದ್ಯಾದ್ರೆ ಇದೋ ಈ ದಿನವೇ ಆಯಾಯ.